ಈ ಪಕ್ಷಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ಕಳಿಸ್ಬೇಕು, ಈ ರೀತಿಯ ತಪ್ಪು ನಿರ್ಧಾರಗಳನ್ನು ಮಾಡಬಾರ್ದು. ಮಾಡಿದಾಗ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರು ಪ್ರತಿಭಟಿಸ್ತಾರೆ ಅಂತ ಹೇಳುವಂಥ ಸಂದೇಶ ಪಕ್ಷಕ್ಕೆ ಹೋಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ನಾವು ಮಾಡಿದ್ದೇವೆ. ಅದರಲ್ಲಿ ಯಶಸ್ಸು ಆಗಿದ್ದೇವೆ. ಇಲ್ಲಿದ್ರೆ ರಾಜ್ಯದ ಅಧ್ಯಕ್ಷರು ಬಂದು ಸಭೆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಬಂದು ಸಭೆ, RSS ಲೋಕಸಭೆ ಚುನಾವಣೆಯಲ್ಲಿಯೂ ಇಷ್ಟು ಫೀಲ್ಡಿಗೆ ಇಳಿದಿಲ್ಲ. ಈ ಬಾರಿ RSS ನೇರವಾಗಿ ಫೀಲ್ಡಿಗೆ ಇಳಿದು ಕೆಲಸವನ್ನು ಮಾಡಿದರು. ನಾನು ಅದಕ್ಕೆ ದೂರುವುದಿಲ್ಲ, ತಪ್ಪಲ್ಲ, ಮಾಡಬೇಕಾದ್ದು. ಆ ಪಕ್ಷದಲ್ಲಿ ಒಬ್ಬ ಅಭ್ಯರ್ಥಿ ನಿಂತ ಮೇಲೆ ಪಕ್ಷದ ಕಾರ್ಯಕರ್ತರು, ಪರಿವಾರದವರು ಮಾಡಬೇಕು, ಅದಕ್ಕೆ ನಂದು ಆಕ್ಷೇಪ ಅಲ್ಲ. ಮಾಡಿದ ಬಗ್ಗೆ ನಂದು ಆಕ್ಷೇಪವೂ ಇಲ್ಲ. ಯಾಕಂದರೆ ನಾನು ಆ ಸ್ಥಾನದಲ್ಲಿದ್ದರೆ ಆಗ ಮಾಡ್ತಿದ್ದೆ, ಅದೇನು ತಪ್ಪಲ್ಲ. ಆದರೆ ನಾನು ಯಾಕೆ ನಿಂತದ್ದು ಅಂತ ಹೇಳಿದರೆ, ಈ ರೀತಿಯ ತಪ್ಪು ನಿರ್ಧಾರಗಳು ನಿರಂತರ ಆಗಿದ ಆಗ್ತಾ ಇದ್ದ ಆಗ್ತಾ ಇದ್ದದ್ದಕ್ಕೆ ಒಂದು ಎಚ್ಚರಿಸುವಂಥ ಎಚ್ಚರಿಸುವಂಥ ಎಚ್ಚರಿಕೆ ಅಲ್ಲ, ಅವರನ್ನು ಎಚ್ಚರಿಸುವಂಥ ಕೆಲಸವಾದರೂ ಆಗಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಮಾಡಿದ್ದು. ಪ್ರಾಯಶಃ ನನ್ನ ಎಚ್ಚರಿಕೆಯ ನನ್ನ ಸ್ಪರ್ಧೆಯಿಂದ ಕೆಲವು ಕಾರ್ಯ ಈಗ ಸಿ ಟಿ ರವಿ ಅಂತವರಿಗೆ ಕೆಲವರಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳುವಂಥ ಸಮ್ ಸಮಾಧಾನ ಇದೆ. ಒಬ್ಬ ಹಿಂದುತ್ವದ ಪರವಾಗಿ ಮತ್ತು ರಾಷ್ಟ್ರೀಯತೆ ವಿಚಾರವಾಗಿ ಗಟ್ಟಿ ಧ್ವನಿಯ ಸಿ ಟಿ ರವಿ ಅವರಿಗೆ ಪ್ರಾಯಶಃ ವಿಧಾನ ಪರಿಷತ್ತಲ್ಲಿ ಸೀಟ್ ಸಿಕ್ಕಿದಂಥದ್ದು ನನ್ನ ಸ್ಪರ್ಧೆಯಿಂದ ಒಂದು ಒತ್ತಡ ಕ್ರಿಯೇಟ್ ಆಯಿತು ಅಂತ ನಾನು ಭಾವಿಸ್ತಿದ್ದೇನೆ. ಅದು ಅದು ಸತ್ಯವೂ ಹೌದು, ಮತ್ತು ನನಗೆ ಅದರಲ್ಲಿ ಸಂತೋಷವಿದೆ. ನಾನು ನಿಂತದ್ದು ಈ ತಪ್ಪು ನಿರ್ಧಾರಗಳ ವಿರುದ್ಧ ಒಂದು ಸಂದೇಶ ಹೋಗಬೇಕು ಅಂತ. ಮತ್ತು ನಿಲ್ಲುವಾಗ ನಾನು ಗೆಲ್ತೇನೆ ಅಂತಲೇ ನಿಂತದ್ದು. ನನಗೆ ಮತ್ತೆ ತುಂಬ ವಿಚಾರ ಮಾಡಲಿಕ್ಕೆ ನನ್ನ ಹತ್ರ ಸಮಯಾವಕಾಶ ಇರಲಿಲ್ಲ. ನಾನು ಗೆಲ್ಲಿ ಸೋಲ್ಲಿ ಇದರ ವಿರುದ್ಧ ನಾನು ಪ್ರತಿಭಟಿಸಬೇಕು ಅಂತ ಹೇಳುವ ನಿಂತದ್ದು.
ಸೋಲಿನ ನಿರೀಕ್ಷೆ ಇರಲಿಲ್ಲ, ನಾನು ಗೆಲ್ತೇನೆ ಅಂತ ಹೇಳುವಂಥದ್ದೇ ನಿಂತದ್ದು. ಪ್ರಾರಂಭದಲ್ಲಿ ಏನು ಬೆಂಬಲಗಳು ನಮ್ಮ ನಾಯಕರುಗಳು ಕಾರ್ಯಕರ್ತರುಗಳು ಮಾಡಿದಂಥದ್ದು, ಕೊನೆಗೆ ಪಕ್ಷ ತುಂಬ ಅದನ್ನು ಗಂಭೀರವಾಗಿ ತೆಗೆದುಕೊಂಡು ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯವರು, ರಾಜ್ಯಾಧ್ಯಕ್ಷರು ಬಂದು ಕೂತ್ಕೊಂಡು ಎಂದು ಒತ್ತಡ ಮಾಡಿದ ಪ್ರತಿಫಲವಾಗಿ ಸ್ವಲ್ಪ ಕ ಪಕ್ಷದ ಒತ್ತುಗಳು ಬರ ಭದ್ರವಾಗಿ ಅಲ್ಲೇ ಉಳಿಯಿತು. ಸುರಿಗೆ ನನಗೆ ನಿಲ್ಲಬೇಕು ಅಂತ ಬಹಳ ಒತ್ತಡ ಇದ್ದದ್ದೇ ನಮ್ಮ ಕಾರ್ಯಕರ್ತರು ಮತ್ತು ವಿಶೇಷವಾಗಿ ಶಿವಮೊಗ್ಗ ಭಾಗದಿಂದ ಜನ ಎಲ್ಲ ನಿಲ್ಲಬೇಕು, ಈ ತಪ್ಪು ನಿರ್ಧಾರದ ವಿರುದ್ಧ ನೀವು ಹೋರಾಟ ಮಾಡಬೇಕು ಅಂತ ಹೇಳುವಂಥದ್ದಿತ್ತು. ಕೊನೆಗೆ ಅದು ಕ್ಷೀಣಿತು. ಮತ್ತು ಸ್ವಲ್ಪ ಬೇರೆ ವ್ಯವಸ್ಥೆಗಳು, ಸ್ವಲ್ಪ ಹಣಕಾಸಿನ ವ್ಯವಸ್ಥೆಗಳು ಘಟ್ಟದ ಭಾಗದಲ್ಲಿ ಮತದಾರರಿಗೆ ಒಂದು ಹಣ ಕೊಡುವಷ್ಟು ಮಟ್ಟಿಗೆ bjp ಹೋಯಿತು. ಅದು ನಮಗೆ ತುಂಬ ಹಿನ್ನಡೆಯನ್ನು ಆಯಿತು. ಆದರೆ
ಪದವೀಧರ ಕ್ಷೇತ್ರದ ಭವಿಷ್ಯ ಹಾಗೆ ಈಗ ಹಣವೇ ಅಗತ್ಯ ಆಗ್ತದೆ ಹೇಗೆ?
ಇದು ಬಹಳ ನನಗೆ ಬೇಸರದ ಒಂದು ಸಂಗತಿ ಅಂದರೆ, ಶಂಕರಮೂರ್ತಿಯವರ ಕಾಲದಿಂದ ಆಯನೂರು ಮಂಜುನಾಥ್ ಕಳೆದ ವರ್ಷ bjp ಯಿಂದ ಇದ್ದರು, ಯಾರು ಮತದಾರರಿಗೆ ಕವರ್ ಕೊಡುವಂಥ ವ್ಯವಸ್ಥೆ ಪದವೀಧರ ಕ್ಷೇತ್ರದಲ್ಲಿ ಇರಲಿಲ್ಲ. ಹೋದ ಸರ್ತಿ ಶಿಕ್ಷಕರ ಕ್ಷೇತ್ರದಲ್ಲಿ ಪ್ರಾರಂಭ ಆಯಿತು ಭೋಜೇಗೌಡರು ನಿಂತಾಗ. ಈ ಸರ್ತಿ ಅದು ಮತದಾರ ಇಲ್ಲಿ ಪದವೀಧರ ಕ್ಷೇತ್ರಕ್ಕೆ ಬಂತು ಹೇಳಿದ್ರೆ ಇದು ಬಹಳ ಆತಂಕದ ವಿಷಯ. ಇನ್ನು ಮುಂದೆ ಯಾರ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅವಕಾಶ ವಂಚಿತ ಬಿಜೆಪಿಯಿಂದ ಪದವೀಧರ ನಿಲ್ಲಿಕ್ಕಿಲ್ಲ. ಒಬ್ಬ ಒಂದು ದೊಡ್ಡ ಪ್ರಬಲ ಜಾತಿಯವಾಗಿರ್ಬೇಕು ಮತ್ತು ಅವನ ಬಹಳ ದುಡ್ಡಿರ್ಬೇಕು, ಒಂದು ಹದಿನೈದು ಇಪ್ಪತ್ತು ಕೋಟಿ ಇದ್ದರೆ ಮಾತ್ರ ಈ ಲೋಕ ಈ ಪದವೀಧರ ಇದು ಈ ಯಾವ ಈಗ ನಲವತ್ತು ನಲವತ್ತೆಂಟು ವರ್ಷದಿಂದ ಏನು ಎಂಬತ್ತೆಂಟರಿಂದ ಏನು ಈ ಕ್ಷೇತ್ರ ಇದೆ, ಶಂ ಕಾರ್ಯಕರ್ತ ಶಂಕರ್ ಮೂರ್ತಿ ಅಂತವರು, ಬಾಲಕೃಷ್ಣ ಭಟ್ರು ಅಂತವರು, ಗಣೇಶ್ ಕಾರ್ಣಿಕ್ ಅಂತವರು ಸಜ್ಜನರೆಲ್ಲ ನಿಲ್ತಾ ಇದ್ರು.
ಕಾರ್ಯಕರ್ತರಿಗೆ ಅವಕಾಶ ಸಿಗ್ತಾ ಇತ್ತು.
ಇನ್ನು ಅದು ಹೋಯ್ತು. ಇನ್ನು ಯಾರಾದ್ರೂ ದುಡ್ಡಿನವನು ಜಾತಿಯವನೇ ಇದನ್ನ ಸ್ಪರ್ಧಿಸಬೇಕಾದ ಅದು ಒಂದು ಈ ಚುನಾವಣೆಯಿಂದ ನಮ್ಮ ಪಕ್ಷ ತಕೊಂಡಂತ ತಪ್ಪು ನಿರ್ಧಾರದಿಂದ ಹಣ ಇದ್ದವರಿಗೆ ಟಿಕೆಟ್ ಕೊಡುವಂತ ನಿರ್ಧಾರ ಮಾಡಿದ್ರಿಂದ ಇದು ಈ ಈ ಪದವೀಧರ ಕ್ಷೇತ್ರವೂ ಕುಲಗೆಟ್ಟಿತು ಅಂತ ನನಗೆ ಬಹಳ ಬೇಸರ.
ಸಿ ಟಿ ರವಿ ಅವರಿಗೆ ಅವಕಾಶ ಸಿಕ್ತು, ನೀವು ಸಹ ಸ್ವಲ್ಪ ಕಾಯ್ಬೋದಿತ್ತಲ್ಲ.
ಅಲ್ಲ, ಸಿ ಟಿ ರವಿಯವರಿಗೆ ಅವಕಾಶ ಸಿಕ್ಕಿತ್ತು, ಅದಕ್ಕೆ ಒಂದು ನಾನು ಸ್ಪರ್ಧೆ ಮಾಡಿದ್ದು ಅದಕ್ಕೆ ಕಾರಣ ಆಗಿದೆ. ಈಗ ಪಕ್ಷದಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಧ್ವನಿ ಎದ್ದಿತ್ತು, ಚರ್ಚೆ ಎದ್ದಿತ್ತು. ಹಾಗಾಗಿ ಪಕ್ಷ ಸ್ವಲ್ಪ ತಮ್ಮ ತಪ್ಪು ನಿರ್ಧಾರಗಳನ್ನ ಆ ಸರಿ ಮಾಡಿಕೊಂಡು ಸಿ ಟಿ ರವಿಯವರಿಗೆ ಕೊಡುವಂತ ಅಂತ ಒಳ್ಳೆ ಕಾರ್ಯಕರ್ತರಿಗೆ ಕೊಡುವಂತ ಒಂದು ನಿರ್ಧಾರ ಮಾಡಿದ್ದು. ನಾನು ಅನ್ಸ್ಕೊಳ್ತೇನೆ ನನ್ನ ಸ್ಪರ್ಧೆಯಿಂದ ಅಂಥ ನಿರ್ಧಾರಗಳಿಗೆ ಒಂದು ನಾಂದಿಯಾಗಿದೆ ಅಂತ ನಾನು ಪಾರ್ಟಿಯಲ್ಲಿಯೂ ಒಟ್ಟಾರೆ. ಇಲ್ದಿದ್ರೆ ಆ ಅವರಿಗೊಂದು ನಿಮ್ಗೊಂದು ನಮ್ಗೊಂದು ನಿಮ್ಗೊಂದು ಅಂತ ಟಿಕೆಟ್ ಮಾರ್ಕೊಳ್ತಿದ್ರು. ಅದು ಇವತ್ತು ಹೋಗಿದೆ, ಯಾರೊಬ್ಬರಿಗೆ ಸಿಕ್ಕುವಂತದ್ದಾಗಿದೆ. ಹಾಗಾಗಿ ನನಗೆ ಅದರಲ್ಲಿ ಸಮಾಧಾನ ಇದೆ.
ಫಲಿತಾಂಶದ ಮರುದಿನದಿಂದ bjp ಕಾರ್ಯಕರ್ತನೆ ಅಂತ ಹೇಳಿಕೊಂಡಿದ್ರು. ಏನು
ಇವತ್ತು ಅದಕ್ಕೆ ನಾನು ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದಂತದ್ದೇ, ನಾನು ಚುನಾವಣೆಯಲ್ಲಿ ಒಂದು ಸಾತ್ವಿಕ ಚುನಾವಣೆಯನ್ನು ಎದುರಿಸಿದ್ದೇನೆ, ಒಂದು ಹೋರಾಟ ಮಾಡಿದ್ದೇನೆ. ಯಾಕೆ ಅಂದ್ರೆ ಇದರಲ್ಲಿ ಚಿಹ್ನೆ ಇಲ್ಲ ಮತ್ತು ಇದರಿಂದ ಯಾವುದೇ ಸರ್ಕಾರ ರಚನೆ ಆಗಲ್ಲ. ಹಾಗಾಗಿ ಪಕ್ಷದಲ್ಲಿ ಭೌಗೋಳಿಕವಾದಂಥ ಆ ತಪ್ಪಾಗಿದೆ, ಕರಾವಳಿ ಭಾಗವನ್ನು ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ. ಎರಡನೇದು, ಸೀನಿಯರ್ ಕಾರ್ಯಕರ್ತರನ್ನು ಬಿಟ್ಟು ಇತ್ತೀಚೆಗೆ ಬಂದಂತ ಆ ಅಭ್ಯರ್ಥಿಗೆ ಹಣದ ಕಾರಣಕ್ಕೋಸ್ಕರ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಆ ಹಣದ ಕಾರಣಕ್ಕೋಸ್ಕರ ಈ ಚುನಾವಣೆ ಈ ಸರ್ತಿ ನಡೆಸಿದೆ. ಹಾಗಾಗಿ ಇವತ್ತು ಯಾರು ಪಾಪದವರು ಹಣ ಇಲ್ದಿದ್ದವರು ಚುನಾವಣೆ ನಿಂತಿದ್ದಂತ ಪರಿಸ್ಥಿತಿ ಇವತ್ತು ಪಕ್ಷಕ್ಕೆ ಬಂದಿದೆ. ಇದಕ್ಕೆ ಪ್ರತಿ ಸರ್ತಿ ಇದು ಲೋಕಸಭೆಯಲ್ಲಿಯೂ ಅಂತದ್ದಾಗಿದೆ, ವಿಧಾನಸಭೆಯಲ್ಲೂ ಆಗಿದೆ. ಇದಕ್ಕೆ ಈ ತಪ್ಪು ನಿರ್ಧಾರದ ಬಗ್ಗೆ ಒಂದು ಜಾಗೃತಿಗೊಳಿಸುವಂತ ದೃಷ್ಟಿ, ನಮ್ಮ ನಾಯಕರಿಗೆ ಜಾಗೃತಿಗೊಳಿಸುವ ದೃಷ್ಟಿಯಿಂದ ನಾನು ಸ್ಪರ್ಧೆ ಮಾಡಿದ್ದೇನೆ. ಹಾಗಾಗಿ ಸ್ವಾ ಸಾತ್ವಿಕವಾದಂಥ ಹೋರಾಟ ಮಾಡಿದ್ದೇನೆ. ಐದೂವರೆ ಜಿಲ್ಲೆಯಲ್ಲೂ ಪ್ರತಿ ಬೂತಲ್ಲಿ ನಮ್ಮ ಕಾರ್ಯಕರ್ತರದ್ದು. ಯಾಕಂದ್ರೆ ನಾನು ಯಾರನ್ನೂ ಒತ್ತಡ ಮಾಡಿ ತಕೊಳ್ಳಿಲ್ಲ, ನನ್ನ ವಿಚಾರ ಸರಿ ಇದೆ ಅಂತ ಅವರಾಗಿ ಜನ ಕಾರ್ಯಕರ್ತರು ಬಂದು ನನ್ನೊಟ್ಟಿಗೆ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ ಕೃತಜ್ಞತೆ ಸಲ್ಲಿಸಿ, ನಾನು ಮತದಾರರಿಗೆ ಕೃತಜ್ಞತೆ ಸಲ್ಲಿಸಿ ನಾನಿವತ್ತು ರಾಜಕೀಯದಲ್ಲಿ ಮುಂದುವರಿತೇನೆ. ನನ್ನ ಸೇವೆಯನ್ನ ಹಿಂದೆ ಹೇಗೆ ಶಾಸಕನಾಗಿದ್ದಾಗ, ಮಾಜಿ ಶಾಸಕನಾಗಿದ್ದಾಗ ನನ್ನ ಪೂರ್ತಿ ಸಮಯವನ್ನು ರಾಜಕೀಯದ ಕೆಲಸಕ್ಕೆ ಕೊಡ್ತಾ ಇದ್ನ ಕೆಲಸ ಮಾಡಿ ಅದೇ ರೀತಿ ಕೊಡ್ತೇನೆ. ಬಿಜೆಪಿಯ ಕಾರ್ಯಕರ್ತನಾಗಿ ಮುಂದುವರಿತೇನೆ.
ಸ್ವಲ್ಪ congress ನವರು ನಿಮಗೆ ಓಟ್ ಹಾಕಿದ್ದಾರೆ ಅಂತ ಹೇಳ್ತಿದ್ರು.
ಕೆಲವರು ಮಾತಾಡ್ತಾರೆ, ಅಲ್ಲಿಂದ ಏನಾದ್ರು ಬುಲಾವ್ ಇದೆಯಾ?
ಇದರಲ್ಲಿ ಇಲ್ಲ ಇಲ್ಲ ಯಾರು ಇಲ್ಲ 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 ಯಾರು ನನ್ನನ್ನು ಸಂಪರ್ಕವೂ ಮಾಡಲಿಲ್ಲ, ಮಾತುಕತೆಯೂ ಮಾಡಲಿಲ್ಲ.
ಅವರ ನಾಯಕರು ಮಾತುಕತೆ ಹೇಗೆ ಏನಾದ್ರು ಇದೆಯಾ?
ನಾನು ಚುನಾವಣೆಯ ಮೊದಲು ಏನು ನಿಲುವನ್ನು ಪ್ರಕಟಿಸಿದೆ ಅದನ್ನೇ ಈಗ ಮಾಡ್ತೇನೆ. ಮತ್ತೆ ಇನ್ನು ಪಕ್ಷದವರಿಗೆ ನನ್ನನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅಂತ ಅವ್ರಿಗೆ ಬಿಟ್ಟರು. ನಾನೊಬ್ಬ ಉಚ್ಚಾಟನೆ ಆಗುವಾಗಲೂ ನನಗೆ ಗೊತ್ತಿತ್ತು ಸಾಮಾನ್ಯ ಕಾರ್ಯಕರ್ತನಾಗಿರ್ತೇನೆ ಅಂತ, ಹಾಗಾಗಿ ಸಾಮಾನ್ಯ ಕಾರ್ಯಕರ್ತ ಆಗಿರ್ತೇನೆ. ಮತ್ತು ಪಕ್ಷದಲ್ಲಿ ನನ್ನೊಟ್ಟಿಗೆ ಯಾರೆಲ್ಲ ಕೆಲಸ ಮಾಡಿದ್ದಾರೆ ಐದೂವರೆ ಜಿಲ್ಲೆಯಲ್ಲಿ, ಅಲ್ಲಿ ಎಲ್ಲ ಪ್ರವಾಸ ಮಾಡ್ತೇನೆ. ಈಗ ನಾಳೆ ನಾಡ್ದು ಸೋಮವಾರದಿಂದ ನಾನೆಲ್ಲ ಜಿಲ್ಲೆಗಳಿಗೆ ಹೋಗಿ ಅವರಿಗೆ ಧೈರ್ಯ ತುಂಬಿ ಅವ್ರ ಜೊತೆ ಅವರ ಯಾವುದೇ ಸಮಸ್ಯೆಗಳಿಗೆ, ರಾಜಕೀಯ ಸಮಸ್ಯೆಗಳಿಗೆ ನಾನು ಧ್ವನಿಯಾಗಿರ್ತೇನೆ. ಮತ್ತು ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಒಬ್ಬ ರಾಜಕೀಯದಾಗಿರ್ತೇನೆ. ವಿಶೇಷವಾಗಿ ಉಡುಪಿಯಲ್ಲಿ ನಾನು ಹಿಂದೆ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಗೆ ಸಕ್ರಿಯವಾಗಿದ್ನ, ಇನ್ನು ಮುಂದೆ ಸಕ್ರಿಯವಾಗಿ ರಾಜಕೀಯ ಚಟುವಟಿಕೆ ಇರ್ತೇನೆ.
ನಿಮ್ಮ ಜೊತೆಗಿದ್ದವರು ಹೇಗಿರ್ತಾರೆ ಈ ಕಾಲದಲ್ಲಿ ಅನ್ನೋದು ಗೊತ್ತಾಯ್ತಾ ಇದ್ರಿಂದ ನಿಮ್ಮ ಬಗ್ಗೆ ಬಂದ ವ್ಯಂಗ್ಯಗಳು, ಮಾತುಗಳು ಏನು?
ಓ ಬಹಳ ಬಹಳ ಮನಸ್ಸಿಗೆ ಗೊತ್ತಾಯ್ತು. ನನ್ನಿಂದ ತುಂಬಾ ಉಪಕೃತರಾದವು. ನಾನು ನೋಡ್ತಾ ಇದ್ದೆ, ಅಂದ್ರೆ ವೈಯಕ್ತಿಕ ಟೀಕೆಗಳು ಮಾಡುವ ಮಟ್ಟಿಗೆ ನಮ್ಮ ಬಿಜೆಪಿಯ ನಾಯಕರುಗಳು, ಬಿಜೆಪಿಯ ಕಾರ್ಯಕರ್ತರು, ಅದು ನನಗೆ ಬೇಸರ ಆಗುತ್ತೆ. ಅವರು ಚುನಾವಣೆಯಲ್ಲಿ ಕೆಲಸ ಮಾಡೋದು ತಪ್ಪಲ್ಲ, ಬಿಜೆಪಿಯಲ್ಲಿ ಒಬ್ಬ ಅಭ್ಯರ್ಥಿ ಪರವಾಗಿ ಅವ್ರು ಕೆಲಸ ಮಾಡೋದು ಸರಿ ಇದೆ. ಆದ್ರೆ ವೈಯಕ್ತಿಕ ಟೀಕೆಗಳನ್ನ ನಾನು ಬೆಳೆಸಿದಂತ, ನನ್ನ ಪಕ್ಷದಲ್ಲಿ ನನ್ನ ಜೊತೆ ಕೆಲಸ ಮಾಡಿದಂಥವ್ರು, ನನ್ನಿಂದ ಉಪಕೃತರಾದಂಥವ್ರು ಮಾಡಿದಂತ ಮನಸ್ಸಿಗೆ ಬೇಜಾರಾಗಿದೆ. ನೋಡೋಣ, ಅದಕ್ಕೆ ಕಾಲ ಉತ್ತರ ಕೊಡ್ತದೆ.
ಕೃಷಿಗೆ ಸಂಬಂಧಪಟ್ಟ ಎಂ ಒ ಫೋರ್ನ ಕೊರತೆ ರಾಜ್ಯ ಸರ್ಕಾರಕ್ಕೆ ಏನಾಗಬೇಕು?
ಇದು ಇವತ್ತು ನಾನು ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತೇನೆ, ಕರಾವಳಿ ಭಾಗಕ್ಕೆ M O four M O four ಬಿತ್ತನೆ ಬಹಳ ಪ್ರಾಮುಖ್ಯವಾದಂತಹದ್ದು. ಅದನ್ನು ತಕ್ಷಣ ಬಿಡುಗಡೆ ಮಾಡಿ. ಆ ಇಲ್ಲದಿದ್ರೆ ಬಿತ್ತನೆ ಈಗಾಗಲೇ ಪ್ರಾರಂಭ ಆಗಿದೆ. ನಮಗೆ ಎಮ್ ಒ ಫೋರ್ ಬಿಟ್ಟು ನಮ್ಮ ಗದ್ದೆಗಳಲ್ಲಿ ಬೇರೆ ಆಗುದಿಲ್ಲ. ಯಾಕಂದ್ರೆ ಇದು ನನ್ನ ಅನುಭವದಲ್ಲಿ ಹೇಳ್ತೇನೆ. ನಾನೀಗೊಂದು ಮೂರು ನಾಲ್ಕು ವರ್ಷದಿಂದ ಆ ಕೇದಾರೋತ್ಥಾನದ ಮೂಲಕ ಕೃಷಿಯನ್ನು ಮಾಡ್ತಾ ಇದ್ದೇವೆ. ನಮಗೆ ಏನಾಯ್ತು ಕೇಳಿದ್ರೆ, ನಾವು ಎಮ್ ಒ ಫೋರೇ ತಳಿಯನ್ನ ಸುರುವಿಂದ ಮಾಡ್ತಾ ಬಂದಂಥವ್ರು. ನಮ್ಮ ಹತ್ರ ಕಳೆದ ವರ್ಷದ ಬೀಜಕ್ಕೆ ಅಂತ ನಾವು ಭತ್ತವನ್ನ ನಾವು ಅಕ್ಕಿ ಮಾಡೋದ್ರಲ್ಲಿ ಸ್ವಲ್ಪ ತೆಗೆದಿಟ್ಟದ್ರಿಂದ ನಮ್ಮ ಆ, ನೇಜಿಗಳನ್ನ ಮಾಡಿದ್ದೇವೆ. ನಾವು ಈ ಸರ್ತಿ ಸ್ವಲ್ಪ ನಮ್ಮ ಕೇದಾರೋತ್ಥಾನ ಟ್ರಸ್ಟಿನಿಂದ ಕಡೆಕಾರಿನಲ್ಲಿ ಮಾಡಿದ್ದೇವೆ. ಆದರೆ ಎಮ್ ಒ ಫೋರು ನಮ್ಮ ಕರಾವಳಿಗೆ ತಕ್ಷಣ, ಇನ್ನು ತಡ ಮಾಡಬಾರ್ದು. ಇವತ್ತು ನಾಳೆಯ ಒಳಗೆ ಎಲ್ಲ ಬೀಜ ಕೇಂದ್ರಗಳಲ್ಲಿ ಎಮ್ ಒ ಫೋರನ್ನು ಮಾಡಬೇಕು. ಇಲ್ಲದಿದ್ರೆ ಬೇರೆ ಬಿತ್ತನೆಗಳಿಂದ ನಮ್ಮ ಈ ಪ್ರಾಕೃತಿಕವಾದಂಥ ವೈಫಲ್ಯಗಳು ಬರುವಂತಹ ಸಂದರ್ಭದಲ್ಲಿ ಬೇರೆ ಬೀಜಗಳು ಇಲ್ಲಿ ಯಶಸ್ಸಾಗುವುದಿಲ್ಲ. ಅದಕ್ಕೆ ಎಮ್ ಒ ಫೋರ್ ತಕ್ಷಣ ಅದನ್ನ ಬಿಡುಗಡೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್, ಇದು ಒಂದ್ ರೀತಿಯಲ್ಲಿ ಈ ಕರಾವಳಿ ಶಾಸಕರಿಗೆ ಉಪದ್ರ ಕೊಡ್ಬೇಕಂತ ರೀತಿ ಮಾಡಿದ್ದ ಹೇಗೆ ಅಂತ? ಯಾಕಂತ ಹೇಳಿದ್ರೆ, ಇಲ್ಲ ಅಂದ್ರೆ ಇದು ಈಗ ಯಾಕೆ ಹೀಗಾಯ್ತು ಅಂತ?
ಕರಾವಳಿಯ ಶಾಸಕರು ಯಾರು ಕೃಷಿ ಮಾಡುವವರಿಲ್ಲ, ಅವರಿಗೇನು ತೊಂದರೆ ಆಗಲ್ಲ. ಕರಾವಳಿ ಜನರಿಗೆ ತೊಂದರೆ ಆಗ್ತದೆ. ಕರಾವಳಿಯ ಶಾಸಕರು ಯಾರು ಕೃಷಿ ಭತ್ತ ಮಾಡುವವರಿಲ್ಲ. ಅದರಲ್ಲಿದ್ದವ ನಾನೊಬ್ಬ, ಅಂದ್ರೆ ಕೇದಾರ ನಂದು ಅಲ್ಲ, ಸ್ವಂತ ಸ್ವಲ್ಪ ಮನೆಯದ್ದು. ಕೇದಾರತ್ಥಾನ ಅಂತ ಒಂದೂವರೆ ಸಾವಿರ ಎಕರೆಯನ್ನ ಮಾಡ್ತಾ ಇದ್ದವ ನಾನೊಬ್ಬ. ನಮ್ಗೆ ಏನ್ ತೊಂದರೆ ಆಗಿಲ್ಲ. ನಮ್ಮ ಹತ್ರ ಎಮ್ ಒ ಫೋರ್ ಬಿತ್ತನೆ ಬೀಜ ನಮ್ಮ ಹತ್ರ ನಮ್ದೇ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಆದ್ರೆ ಸರ್ಕಾರ ಇದನ್ನ ಮಾಡಬಾರ್ದು. ಇದು ನೋಡಿ, ಇವರು ಧರ್ಮಕ್ಕ ಬಿಟ್ಟಿ ಭಾಗ್ಯ ಕೊಡ್ತೇನೆ ಅಂತ ಹೇಳ್ತಾರೆ. ಇದು ಕೊಡ್ಲಿ ಸರಿಯಾಗಿ. ಬೀಜ ಈಗ ಕೇಂದ್ರ ಸರ್ಕಾರ ಆರು ಸಾವಿರ ಕೊಡ್ತಾ ಇತ್ತು, ಯಾಕಂದ್ರೆ ಬೀಜ ಬಿತ್ತನೆ ಬೀಜಕ್ಕೆ ಇದಕ್ಕೆಲ್ಲ ಹೇಳುವ ಕಾರಣಕ್ಕೋಸ್ಕರ. ಆದ್ರೆ ಈ ಸರ್ಕಾರ ಅಟ್ಲೀಸ್ಟ್ ರೈತರದ್ದು ಕೃಷಿ ಆಗ್ಬೇಕಾದ್ರೆ ಬಿತ್ತನೆ ಬೀಜ ಭಾರಿ ಇಂಪಾರ್ಟೆಂಟ್, ಅದನ್ನ ತಕ್ಷಣ ಬಿಡುಗಡೆ ಮಾಡಬೇಕು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.